ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ನಟ ಅಜಯ್ ರಾವ್ಗೆ ಇದೀಗ ಪತ್ನಿ ಡಿವೋರ್ಸ್ ಅನ್ನ ಕೊಡ್ತಾ ಇದ್ದಾರೆ. ಈ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದೆರಡು ದಿನಗಳಿಂದ ಹರಿದಾಡ್ತಾ ಇತ್ತು. ಆದರೆ ಡಿವೋರ್ಸ್ ಬಗ್ಗೆ ಇದೀಗ ಕೊನೆಗೂ ನಟ ajay Rao ಪತ್ನಿ ಸ್ವಪ್ನ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಅಷ್ಟಕ್ಕೂ ಡಿವೋರ್ಸ್ಗೆ ಕಾರಣ ಏನು, ಇದರಲ್ಲಿ ಯಾರ ತಪ್ಪೇನಿದೆ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಎಷ್ಟು ದಿನ ಡಿವೋರ್ಸ್ ಬಗ್ಗೆ ಎಲ್ಲೂ ಕೂಡ ajay Rao ಆಗಿರ್ಬೋದು ಪತ್ನಿ ಬಗ್ಗೆ ಪತ್ನಿ ಮಾತಾಡಿರ್ಲಿಲ್ಲ. ಆದ್ರೆ ಇದಕ್ಕಿದ್ದಂತೆ ದಿಢೀರಂತ ಈ ಸುದ್ದಿ ವೈರಲ್ ಆಗುತ್ತೆ. ಸೊ ನಟ ajay Rao divorce ಕೊಟ್ರು ಅಥವಾ ಪತ್ನಿ ಡಿವೋರ್ಸ್ ಕೊಟ್ರು ಅನ್ನುವಂಥ ವದಂತಿಗಳು ಕೂಡ ಹರಿದಾಡಿತ್ತು. ಇದೀಗ ಖುದ್ದು ajay Rao ಪತ್ನಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. Excuse me, Krishnan love story ಸಿನಿಮಾಗಳ ಖ್ಯಾತಿಯ ನಟ ajay Rao ಅವರ ದಾಂಪತ್ಯದಲ್ಲಿ ಬಿರುಕು ಮೂಡಿದ್ದು ಡಿವೋರ್ಸ್ಗೆ ಮುಂದಾಗಿದ್ದಾರೆ ಅನ್ನುವಂಥ ಸುದ್ದಿ ಹರಿದಾಡ್ತಾ ಇದೆ. ಪ್ರೀತಿಸಿ ಮದುವೆಯಾಗಿದ್ದಂಥ ಈ ಅಜಯ್ ಹಾಗೆ ಸ್ವಪ್ನ ರಾವ್ ದಿಢೀರ್ ವಿಚ್ಛೇದನಕ್ಕೆ ನಿರ್ಧರಿಸೋದು ಇಡೀ sandalwoodಗೆ ಒಂದ್ ರೀತಿಯಾಗಿ ಶಾಕ್ ಅಂತಾನೆ ಹೇಳ್ಬೋದು. ಪತಿ ವಿರುದ್ಧ ಸ್ವಪ್ನ ಅವರು ದೂರನ್ನ ಕೊಟ್ಟಿದ್ದು ಡಿವೋರ್ಸ್ಗಾಗಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಳಿಕ ajay Rao ಅವರು ಇದು ನಮ್ಮ ಪರ್ಸನಲ್ ವಿಷಯ ಅಂತ ಪೋಸ್ಟ್ ಹಂಚ್ಕೊಳ್ತಾರೆ. ಸೊ ನಮ್ಮ ಪರ್ಸನಲ್ ವಿಚಾರಕ್ಕೆ ದಯವಿಟ್ಟು ಪ್ರೈವಸಿ ಕೊಡಿ ಅನ್ನುವಂಥ ರಿಕ್ವೆಸ್ಟನ್ನು ಮಾಡ್ಕೊಳ್ತಾರೆ. ಇದೀಗ ajay Rao ಪತ್ನಿ ಸ್ವಪ್ನ ಅವರು ಇನ್ಸ್ಟಾಗ್ರಾಮ್ ಪೋಸ್ಟ್ ಮೂಲಕ ಡಿವೋರ್ಸ್ ಬಗ್ಗೆ ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ. ಹೌದು, ಅವ್ರು ಏನು ಬರ್ಕೊಂಡಿದ್ದಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ನಮಸ್ಕಾರ, ತಾಯಿಯಾಗಿ ನನ್ನ ಮೊದಲ ಜವಾಬ್ದಾರಿ ನನ್ನ ಮಗಳ ಸುರಕ್ಷತೆ, ಗೌರವ ಮತ್ತು ಅವಳ ಭವಿಷ್ಯಕ್ಕಾಗಿ ನಾನು ಪ್ರತಿದಿನ ಧೈರ್ಯವನ್ನು ಕೂಡಿಸಿ ನನಗೆ ತೀವ್ರವಾಗಿ ಪರೀಕ್ಷಿಸುವ ಸವಾಲುಗಳನ್ನು ಎದುರಿಸ್ತಿದ್ದೇನೆ ಅಂತ ಸ್ವಪ್ನ ಅವರು ಬರ್ಕೊಂಡಿದ್ದಾರೆ. ಪ್ರಿಯ ಸ್ನೇಹಿತರೆ, ಸಹೋದರರೇ, ಈ ಹಂತದಲ್ಲಿ ನಾನು ಮತ್ತು ನನ್ನ ಮಗಳು ನಮ್ಮ ಬದುಕನ್ನು ಪುನರ್ನಿರ್ಮಿಸಿಕೊಳ್ಳಲು ಹಾಗೆ ನಮ್ಮ ದಾಂಪತ್ಯ ಜೀವನವನ್ನು ಪುನಃ ನಿರ್ಮಿಸಿಕೊಳ್ಳಲು ನಿಮ್ಮ ಹಾರೈಕೆಗಳು ಮತ್ತು ಪ್ರಾರ್ಥನೆಗಳನ್ನು ನಿಮ್ಮಲ್ಲಿ ಕೇಳ್ತಿದ್ದೀನಿ ಅನ್ನುವಂಥದ್ದನ್ನು ಹಾಕೊಂಡಿದ್ದಾರೆ. ಅಂದರೆ ಇಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ತಾಯಿ ಜೊತೆಗೆ ಮಗಳು ಇರ್ತಾಳೆ ಅನ್ನುವಂಥದ್ದು. ಸೊ ಇಲ್ಲಿ ತಾಯಿಯಾಗಿ ನನ್ನ ಮೊದಲ ಜವಾಬ್ದಾರಿ ನನ್ನ ಮಗಳ ಸುರಕ್ಷತೆ, ಗೌರವ, ಅವಳ ಭವಿಷ್ಯಕ್ಕಾಗಿ ನಾನು ಪ್ರತಿದಿನ ಧೈರ್ಯವನ್ನು ಕೂಡಿಸಿ ನನಗೆ ತೀವ್ರವಾಗಿ ಪರೀಕ್ಷಿಸುವಂಥ ಸವಾಲುಗಳನ್ನು ಎದುರಿಸ್ತಿದ್ದೀನಿ ಅಂತ ಹೇಳಿದ್ದಾರೆ. ಅಂದರೆ ಕುಟುಂಬದಲ್ಲಿ ಅಂದರೆ ajay Rao ಜೊತೆಗಿರೋದಕ್ಕೆ ಕಷ್ಟ ಆಗ್ತಿದೆ ಅನ್ನುವಂಥದ್ದಾಗಿ ಹೇಳಿಕೊಂಡಿದ್ದಾರೆ. ನಾನು ಅತ್ಯಂತ ಗೌರವದಿಂದ ತಿಳಿಸೋದಕ್ಕೆ ಬಯಸೋದೇನೆಂದರೆ ಈ ವಿಷಯ ನಮ್ಮ ವೈಯಕ್ತಿಕ ಆಳವಾದ ಭಾವನಾತ್ಮಕ ಹಾಗೆ ದಾಂಪತ್ಯ ಜೀವನಕ್ಕೆ ಮಾತ್ರ ಸಂಬಂಧಿಸಿದ್ದು ಹೊರತು ಬೇರೆ ಯಾವುದೇ ರೀತಿಯ ಸಂಬಂಧಿಸಿಲ್ಲ, ಯಾವುದೇ ಸಂಬಂಧಪಟ್ಟಿಲ್ಲ. ಕೃತಜ್ಞತೆಗಳೊಂದಿಗೆ ಸ್ವಪ್ನ ajay Rao ಅಂತ ಬರ್ಕೊಂಡಿದ್ದಾರೆ. ಈ ಮೂಲಕ ಡಿವೋರ್ಸ್ನಿಂದ ಹಿಂದೆ ಸರಿದಿರೋದಾಗಿ ಸುಳಿವನ್ನ ನೀಡಿದ್ದು ಎಲ್ಲ ಗೊಂದಲಗಳಿಗೆ ತೆರೆ ಎಳೆದಿದ್ದಾರೆ. ಸ್ನೇಹಿತರೆ, ಇನ್ಸ್ಟಾಗ್ರಾಮ್ನಲ್ಲಿ ಇಬ್ಬರೂ ಜೋಡಿಯಾಗಿದ್ದಂಥ ಫೋಟೋಗಳನ್ನು ಮೊದಲಿಗೆ ಹಂಚ್ಕೊಂಡಿದ್ರು. ಇತ್ತೀಚೆಗೆ ಅವರು ಒಟ್ಟಿಗೆ ಇರುವಂಥ ಫೋಟೋಗಳನ್ನು ಹಂಚ್ಕೊಂಡಿರಲಿಲ್ಲ. ಅಲ್ಲದೆ ಹಳೆಯ ಫೋಟೋಗಳು ಕೂಡ ಡಿಲೀಟ್ ಆಗಿದ್ವು. ನಿನ್ನೆ ಅಜಯ್ ರಾವ್ ಅವರ ಡಿವೋರ್ಸ್ ವಿಚಾರ ದೊಡ್ಡ ಸುದ್ದಿಯಾಗಿತ್ತು. ಬಳಿಕ ಅಜಯ್ ರಾವ್ ಅವರು ಪೋಸ್ಟ್ ಹಂಚ್ಕೊಳ್ಳೋ ಮೂಲಕ ಡಿವೋರ್ಸ್ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ರು. ಸೊ ಅಜಯ್ ರಾವ್ ಏನು ಹೇಳಿದ್ರು ಅಂತಂದ್ರೆ, ಇದು ನಮ್ಮ ಪರ್ಸನಲ್ ವಿಚಾರ, ಇದನ್ನೇ ನಾವೇ ಬಗೆಹರಿಸ್ಕೊಳ್ತೀವಿ, ನಾವು ಗೌರವಯುತವಾಗಿ ಇದನ್ನ ಪರಿಹಾರ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು. ಈಗ ನಾನು ಪ್ರತಿಕ್ರಿಯಿಸಿ ನನ್ನ ಮಗಳ ಭವಿಷ್ಯಕ್ಕೆ ತೊಂದರೆ ಆಗಬಾರ್ದು, ದಯವಿಟ್ಟು ನಮ್ಮ ಖಾಸಗಿತನವನ್ನು ಗೌರವಿಸಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ರು. ನಮ್ಮ ವೈಯಕ್ತಿಕ ವಿಷಯಗಳಿಗೆ ಸಂಬಂಧಿಸಿದಂಥ ಯಾವುದೇ ಸುದ್ದಿಯನ್ನ ಹಂಚ್ಕೊಳ್ಳೋದು ಅಥವಾ ಹರಡೋದನ್ನ ದೂರ ಇಡಿ. ಪ್ರತಿಯೊಂದು ಕುಟುಂಬವು ಸವಾಲುಗಳನ್ನು ಎದುರಿಸುತ್ತೆ. ಸೊ ಅವುಗಳನ್ನು ಖಾಸಗಿಯಾಗಿ ಉಳಿಯುವಂತೆ ಸಹಕರಿಸಿ. ನಿಮ್ಮ ಮನವೊಲಿಕೆ, ಬೆಂಬಲ, ವಿವೇಕ ನಮಗೆ ಮುಖ್ಯ ಅಂತ ಅಜಯ್ ರಾವನ್ನ ಮನವಿ ಮಾಡ್ಕೊಳ್ತಾರೆ. ಸೊ ನಟ ಅಜಯ್ ರಾವ್ ವಿರುದ್ಧ ಪತ್ನಿ ಸ್ವಪ್ನ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ ಅಡಿ ದೂರನ್ನ ದಾಖಲಿಸಿದ್ರು. ಅಂದ್ರೆ ನನಗೆ ಕೌಟುಂಬಿಕವಾಗಿ ದೌರ್ಜನ್ಯ ಆಗ್ತಾ ಇದೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗುತ್ತೆ. ಯಾಕಂತಂದ್ರೆ ಆ ಸೆಕ್ಷನ್ ಇರೋದೇ ಅದರ ಅಂಡರಲ್ಲಿ. ಸೊ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ ಸ್ವಪ್ನ ಅವರು ದೂರು ದಾಖಲಿಸಿದ್ದು, ಪ್ರಸ್ತುತ ದೂರು ಮಾತ್ರವೇ ದಾಖಲಾಗಿದ್ದು ವಿಚ್ಛೇದನದ ಉದ್ದೇಶ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಈಗ ಸ್ವಪ್ನ ಅವರೇ ನಮ್ಮ ದಾಂಪತ್ಯ ಜೀವನವನ್ನ ಮತ್ತೆ ಸರಿಪಡಿಸ್ಕೊಳ್ಳೋದಕ್ಕೆ ನಿರ್ಧರಿಸೋದಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಡಿವೋರ್ಸ್ ವಿಚಾರ ಇಲ್ಲ. ಡಿವೋರ್ಸ್ ಸುದ್ದಿ ಹರಿದಾಡಿತ್ತು, ಅದಕ್ಕೆ ಖುದ್ದು ಸ್ವಪ್ನ ಅವರೇ ಉತ್ತರವನ್ನ ಕೊಟ್ಟಿದ್ದಾರೆ. ನಾವಿಬ್ರು ಕೂತು ಸರಿಪಡಿಸ್ಕೋತೀವಿ, ಸರಿಯಾಗಿದ್ದೀವಿ, ಡಿವೋರ್ಸ್ ವಿಚಾರ ಇಲ್ಲ ಅನ್ನುವಂಥದ್ದು. ಬಟ್ ಕೌಟುಂಬಿಕ ದೌರ್ಜನ್ಯ ಕಾಯ್ದೆಯಡಿ ಒಂದು ಸೆಕ್ಷನ್, ಒಂದು ಕೇಸ್ ದಾಖಲಾಗಿರುವಂಥದ್ದು. ಸೊ ನನಗೆ ಕೌಟುಂಬಿಕವಾಗಿ ದೌರ್ಜನ್ಯ ಆಗಿದೆ ಅನ್ನುವಂಥದ್ದು, ಇದು ಇಮೋಷ್ನಲಿನ ಅಥವಾ ಫಿಸಿಕಲಿನ ಅನ್ನುವಂಥದ್ದು ಕೋರ್ಟ್ನಲ್ಲಿ ಡಿಸೈಡ್ ಆಗುತ್ತೆ. ಒಟ್ಟಾರೆಯಾಗಿ ಇಷ್ಟೋ ದಿನಗಳಿಂದ ಅಜಯ್ ರಾವ್ ಅವರ ಡಿವೋರ್ಸ್ ವಿಚಾರ ಸುದ್ದಿಯಾಗಿತ್ತು. ಇದಕ್ಕೆ ಇದೀಗ ಪತ್ನಿ ಆ ಒಂದು ಡಿವೋರ್ಸ್ ವಿಚಾರಕ್ಕೆ ತೆರೆ ಎಳೆದಿದ್ದಾರೆ. ಸೊ ನಾವು ಡಿವೋರ್ಸನ್ನು ಪಡ್ಕೊಳ್ತಿಲ್ಲ ಅನ್ನುವಂಥದ್ದು, ಬಟ್ ಕೇಸ್ ದಾಖಲಾಗಿದೆ, ಅದರ ಒಂದು ಏನು ವಿಚಾರಣೆ ಇದೆ ಅದು ನಡೀತಾ ಇದೆ. ಸೊ ಸ್ನೇಹಿತರೆ, ನಿಮ್ಮ ಒಂದು ಅಭಿಪ್ರಾಯ ಏನು? ಅಜಯ್ ರಾವ್ ಆಗಿರ್ಬೋದು, ಸ್ವಪ್ನ ಆಗಿರ್ಬೋದು, ಡಿವೋರ್ಸ್ ವಿಚಾರ ಇದ್ದಕ್ಕಿದ್ದಂತೆ ಹರಿದಾಡುತ್ತೆ, ಅದಾದ್ಮೇಲೆ ಇಲ್ಲ ನಾವು ಸರಿಯಾದ್ವಿ ಅಂತ ಹೇಳ್ತಾರೆ. ಸೊ ಅಜಯ್ ರಾವ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಸೊ ದುಡ್ಡಿನ ವಿಚಾರ ಕೂಡ ವೈರಲ್ ಆಗ್ತಾ ಇದೆ. ಸೊ ಸಾಕಷ್ಟು ಸಾಲಗಳನ್ನು ಅಜಯ್ ರಾವ್ ಸಿನಿಮಾಕ್ಕೋಸ್ಕರ ಮಾಡಿಕೊಂಡ್ರು, ಇದರಿಂದ ಅವರ ಫ್ಯಾಮಿಲಿ ಕೂಡ ಬರ್ಡನ್ ಆಗಿದೆ, ಅವ್ರಿಗೂ ಕೂಡ ಕಷ್ಟ ಆಗ್ತಿದೆ ಅನ್ನುವಂಥದ್ದು. ಸೊ ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.